Pahalgam ಭಯೋತ್ಪಾದಕ ದಾಳಿ ಮತ್ತು Kashmir ದ ಬಗ್ಗೆ ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಹೊಸ ಸಂಘರ್ಷದ ನಂತರ ಎರಡೂ ದೇಶಗಳ ನಡುವೆ ಪ್ರಾದೇಶಿಕ ಅಸ್ಥಿರತೆ ಜಾಸ್ತಿಯಾಗ್ತಾ ಇದೆ. ಇದೇ ಸಮಯದಲ್ಲಿ ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿದೆ. ಆರು ಟರ್ಕಿಶ್ ಸಿ ಒನ್ ಥರ್ಟಿ ಯುದ್ಧ ವಿಮಾನಗಳು ಇಸ್ಲಾಮಾಬಾದ್ನ ಮಿಲಿಟರಿ ನೆಲೆಯಲ್ಲಿ ಬಂದಿಳಿದಿದೆ ಅಂತ ವರದಿಯಾಗಿದೆ. Pakistan ತನ್ನ ಅಂತಾರಾಷ್ಟ್ರೀಯ ಗಡಿಗಳಲ್ಲಿ ಬೆಳೀತಾ ಇರೋ ಸವಾಲುಗಳನ್ನು ನಿರ್ವಹಿಸೋದಕ್ಕೆ ಹೆಣಗಾಡ್ತಿರುವಾಗ ಪಾಕಿಸ್ತಾನಕ್ಕೆ ಟರ್ಕಿ ಬೆಂಬಲವನ್ನ ಕೊಟ್ಟಿದೆ. ಟರ್ಕಿಶ್ ಮತ್ತು ಪಾಕಿಸ್ತಾನದ ಎರಡೂ ಮೂಲಗಳು ಮಿಲಿಟರಿ ಸರಕುಗಳ ವರ್ಗಾವಣೆಯನ್ನ ದೃಢಪಡಿಸಿವೆ. ಆದರೂ ಈ ಯುದ್ಧೋಪಕರಣಗಳ ಸಾಗಣೆಗಳ ನಿಖರವಾದ ವಿವರವನ್ನ ಇನ್ನೂ ರಿವೀಲ್ ಮಾಡಿಲ್ಲ. ಭಾರತದ ಜೊತೆಗೆ ಹೆಚ್ಚಾಗ್ತಾ ಇರೋ ಉದ್ವಿಗ್ನತೆ ನಡುವೆ ಈ ದೇಶ ಪಾಕಿಸ್ತಾನಕ್ಕೆ ಯುದ್ಧ ಉಪಕರಣಗಳನ್ನು ಕಳಿಸ್ಕೊಟ್ಟಿದೆ. ಚೀನಾ ಕೂಡ ಪಾಕಿಸ್ತಾನಕ್ಕೆ ಯುದ್ಧ ವಿಮಾನಗಳನ್ನು ಪೂರೈಸೋದ್ರ ಬಗ್ಗೆ ವರದಿಗಳಾಗ್ತಾ ಇದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹೆಚ್ಚಾಗ್ತಾ ಇರೋ ಉದ್ವಿಗ್ನತೆ ನಡುವೆ ಟರ್ಕಿ ಇಸ್ಲಾಮಾಬಾದ್ಗೆ ತನ್ನ ಬೆಂಬಲವನ್ನು ಕೊಟ್ಟಿದೆ. ಅದು ಯುದ್ಧ ಉಪಕರಣಗಳನ್ನು ಕಳುಹಿಸಿಕೊಡೋ ಮೂಲಕ. ಟರ್ಕಿಶ್ ವಾಯುಪಡೆಯ C one thirty Hercules military ಸಾರಿಗೆ ವಿಮಾನ ಭಾನುವಾರ ಕರಾಚಿಗೆ ಯುದ್ಧ ಉಪಕರಣಗಳನ್ನು ಹೊತ್ತೊಯ್ದಿದೆ. ಮೂಲಗಳ ಪ್ರಕಾರ ಟರ್ಕಿಯ ಈ ಕ್ರಮ ಎರಡೂ ದೇಶಗಳ ನಡುವಿನ ವಿಶಾಲ ರಕ್ಷಣಾ ಸಹಕಾರದ ಭಾಗ ಆಗಿದೆ. ಕರಾಚಿಯನ್ನ ಹೊರತುಪಡಿಸಿದ್ರೆ ಆರು ಟರ್ಕಿಶ್ ಸಿ ಥರ್ಟಿ ವಿಮಾನಗಳು ಇಸ್ಲಾಮಾಬಾದ್ನ ಮಿಲಿಟರಿ ನೆಲೆಯಲ್ಲಿ ಇಳಿದಿವೆ ಅಂತ ವರದಿಯಾಗಿದೆ. ಇದು ಪಾಕಿಸ್ತಾನಕ್ಕೆ ಟರ್ಕಿಯ ಬೆಂಬಲ ಏನು ಅನ್ನೋದನ್ನ ತೋರಿಸುತ್ತೆ. ಟರ್ಕಿ ಪಾಕಿಸ್ತಾನದ ಪರವಾಗಿ ನಿಂತಿದೆ. ಪಾಕಿಸ್ತಾನಕ್ಕೆ ಟರ್ಕಿಯ ಮಿಲಿಟರಿ ನೆರವು ಚೀನಾದ ಇದೇ ರೀತಿಯ ನೆರವಿಗೆ ಪೂರಕ ಆಗಿದೆ. ಚೀನಾ ಕೂಡ ತನ್ನ ರಕ್ಷಣಾ ಸಾಮರ್ಥ್ಯಗಳನ್ನು ಹೆಚ್ಚಿಸೋದಕ್ಕೆ ಡ್ರೋನ್ಗಳನ್ನು ಒದಗಿಸಿದೆ ಅಂತ ವರದಿಯಾಗಿದೆ. ಹಾಗೇನೆ ಇನ್ನೊಂದು ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎನ್ಐಎ ತಂಡ ತನಿಖೆಯನ್ನ ಮಾಡ್ತಾ ಇದೆ. ಈ ತನಿಖೆಯಿಂದ ಪಾಕ್ ಉಗ್ರರ ಬಗ್ಗೆ ನಾಲ್ಕು ಪ್ರಮುಖ ಅಂಶಗಳು ಪತ್ತೆಯಾಗಿವೆ. ಭಯೋತ್ಪಾದನಾ ದಾಳಿಗೂ ಐದು ದಿನಗಳಿಗೂ ಮುಂಚೆ ಚೀನಾದ ಡ್ರೋನ್ಗಳ ಬಳಕೆಯಾಗಿತ್ತು ಅನ್ನೋ ವಿಷಯ ಬೆಳಕಿಗೆ ಬರ್ತಾ ಇದೆ. ಬೈಸರನ್ ಕಣಿವೆಯಲ್ಲಿ ಚೀನಾ ನಿರ್ಮಿತ ಡಿಜೆಐ ಡ್ರೋನ್ ಹಾರಾಟ ನಡೆಸಿತ್ತು. ಡ್ರೋನ್ ಮೂಲಕ ಜನಸಂದಣಿಯ ಮಾಹಿತಿ ಸಂಗ್ರಹಿಸಿರೋ ಶಂಕೆ ವ್ಯಕ್ತವಾಗಿದೆ. ಡ್ರೋನ್ ಮೂಲಕ ಶಸ್ತ್ರಾಸ್ತ್ರ ಸರಕುಗಳನ್ನು Kashmir ಕಣಿವೆಗೆ ರವಾನೆ ಮಾಡಿರೋ ಶಂಕೆ ವ್ಯಕ್ತವಾಗ್ತಾ ಇದೆ. ಡ್ರೋನ್ ಬಳಸಿರೋದ್ರ ಬಗ್ಗೆ ರೇಡಿಯೋ ಸಿಗ್ನಲ್ಗಳು ಪತ್ತೆಯಾಗಿದೆ. ಪೆಹಲ್ಗಾಮ್ನಲ್ಲಿ ರೇಡಿಯೋ ಸಿಗ್ನಲ್ ಬಳಸಿರೋದು ಕೂಡ ಪತ್ತೆಯಾಗಿದೆ. ರೇಡಿಯೋ ಸಿಗ್ನಲ್ ಸಂಚಾರ ಪತ್ತೆಗೆ ಇಸ್ರೋ ಮೂಲಕ ತನಿಖೆ ನಡೆಸಲಾಗ್ತಿದೆ. ಸ್ಥಳೀಯರನ್ನ ಬಳಸಿಕೊಂಡು ಉಗ್ರರು ದಾಳಿ ನಡೆಸಿರೋ ಶಂಕೆ ಇದೆ. ಉಗ್ರರ ದಾಳಿಗೂ ಮುಂಚೆ ಬೈಸರನ್ ಪ್ರದೇಶ ಪರಿಶೀಲನೆ ಮಾಡಿರೋ ಉಗ್ರರು ಪರಿಶೀಲನೆಗಾಗಿ ಕುದುರೆ ಸವಾರರಿಗೆ ಹಣ ಪಾವತಿ ಮಾಡಿರೋ ಶಂಕೆ ವ್ಯಕ್ತವಾಗಿದೆ. ಪ್ರವಾಸಿಗರ ಜೊತೆ ಬೆರೆಯೋದಕ್ಕೆ ಸ್ಥಳೀಯ ವೇಷಭೂಷಣ ಮತ್ತು ಗುರುತಿನ ಚೀಟಿಗಳನ್ನು ಉಗ್ರರು ಬಳಸಿದ್ದಾರೆ ಅಂತಾನೂ ಹೇಳಲಾಗ್ತಿದೆ.
ಪ್ರವಾಸಿಗರ ಮೇಲೆ ದಾಳಿ ನಡೆಸಿ ಬೈಸರನ್ನಿಂದ ನಾಗ್ಬಾಲ್ ಅರಣ್ಯ ಪ್ರದೇಶದ ಕಡೆಗೆ ಪರಾರಿಯಾಗಿರೋ ಉಗ್ರರು ದಾಳಿಯ ನಂತರ ನಾಗ್ಬಾಲ್, ಖಿರಾಮ್, ಶ್ರೀಶೈಲಂ, ಪುಲ್ವಾಮಾ ಅಥವಾ anantnag ಗೆ ತೆರಳೋ ಚಾರಣ ಮಾರ್ಗದ ಮೂಲಕ ಪರಾರಿಯಾಗಿರೋ ಅನುಮಾನ ಇದೆ. ಈ ನಡುವೆ ಬೇರೆ ದೇಶಗಳು ಪಹಲ್ಗಾಮ್ ದಾಳಿಯ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟರೂ ಚೀನಾ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು Pakistan ಸಂಯಮದಿಂದ ವರ್ತನೆ ಮಾಡಬೇಕು ಅಂತ ಚೀನಾ ಮನವಿ ಮಾಡಿಕೊಂಡಿತ್ತು. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಪ್ರಕರಣವನ್ನ ಎನ್ಐಎ ವಹಿಸಿಕೊಂಡಿದ್ದು, ದಾಳಿ ನಡೆದ ದಿನ ಅದೇ ಪ್ರದೇಶದಲ್ಲಿ ಹುವಾವೆ ಉಪಗ್ರಹ ಫೋನ್ನ ಚಲನೆಯನ್ನ ತನಿಖೆ ಮಾಡ್ತಿದೆ. ಚೀನಾದ ಕಂಪನಿಯಾದ ಹುವಾವೆ ಭಾರತದಲ್ಲಿ ನಿಷೇಧಿಸಲ್ಪಟ್ಟಿದೆ. ಹಾಗೆ ಅಧಿಕಾರಿಗಳು ಉಪಗ್ರಹ ಫೋನ್ಗಳನ್ನ Pakistan ದಿಂದ ದೇಶಕ್ಕೆ ಕಳ್ಳ ಸಾಗಣೆ ಮಾಡಿದ್ದಾರೆ ಅಂತ ಶಂಕೆ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. Pakistan ಕೂಡ ಮಿತ್ರ ರಾಷ್ಟ್ರಗಳ ಸಹಾಯಕ್ಕಾಗಿ ಈಗಾಗಲೇ ಎಲ್ಲಾ ತಯಾರಿಗಳನ್ನ ಮಾಡ್ಕೊಳ್ತಾ ಇದೆ. Pakistan ದ ಉಪ ಪ್ರಧಾನಿ ಮತ್ತು ವಿದೇಶಾಂಗ ಸಚಿವ ಇಶಾಕ್ ದಾರ್ ಶನಿವಾರ ಈಜಿಪ್ಟ್, ಟರ್ಕಿ ಮತ್ತು ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವರ ಜೊತೆ ಮಾತುಕತೆಯನ್ನ ನಡೆಸಿದ್ದು ರಾಜತಾಂತ್ರಿಕ ಬೆಂಬಲವನ್ನು ಕೋರಿದ್ದಾರೆ. ಪ್ರಧಾನಿ ಶೆಹಬಾಜ್ ಶರೀಫ್ ಇರಾನ್ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಜೊತೆ ಮಾತುಕತೆ ನಡೆಸಿದ್ದು, ಭಾರತ ಮತ್ತು Pakistan ದ ನಡುವೆ ಶಾಂತಿ ನೆಲೆಸುವಂತಾಗುವುದಕ್ಕೆ ಇರಾನ್ ನಡೆಸೋ ಯಾವುದೇ ಪ್ರಯತ್ನವನ್ನ ಸ್ವಾಗತ ಮಾಡುವುದಾಗಿ ಕೂಡ ಹೇಳಿದ್ರು ಅನ್ನೋದನ್ನ ವರದಿ ಮಾಡಲಾಗಿತ್ತು. ಇನ್ನು ಚೀನಾದ ವಿದೇಶಾಂಗ ಸಚಿವ ವಾಂಗ್ ಈ ಜೊತೆ ಫೋನ್ ಕಾಲ್ ಮೂಲಕ ಮಾತುಕತೆಯನ್ನ ನಡೆಸಿದ್ದು, ಇತ್ತೀಚಿನ ಬೆಳವಣಿಗೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಪ್ರಾದೇಶಿಕ ಸ್ಥಿರತೆ ಬಗ್ಗೆ ಒಂದಷ್ಟು ಆತಂಕಗಳ ಬಗ್ಗೆ ವಿಷಯ ವಿನಿಮಯ ಮಾಡಿಕೊಂಡಿದ್ದಾರೆ. ಪಾಕ್ ವಿದೇಶಾಂಗ ಸಚಿವರು ಭಾರತದ ಏಕಪಕ್ಷೀಯ ಮತ್ತು ಕಾನೂನು ಬಾಹಿರ ಕ್ರಮಗಳನ್ನ, Pakistan ದ ವಿರುದ್ಧದ ಆಧಾರರಹಿತ ಪ್ರಚಾರವನ್ನ ಸ್ಪಷ್ಟವಾಗಿ ತಿರಸ್ಕರಿಸಿದ್ರು ಅಂತ ಪಾಕ್ ವಿದೇಶಾಂಗ ಇಲಾಖೆ ತಿಳಿಸಿದೆ. ಉಕ್ಕಿನಷ್ಟು ಬಲಿಷ್ಠವಾಗಿರುವ Pakistan ಚೀನಾ ಸ್ನೇಹಕ್ಕಾಗಿ Pakistan ದ ಬದ್ಧತೆಯನ್ನ ಮತ್ತು ಸಾರ್ವಕಾಲಿಕ ಕಾರ್ಯತಂತ್ರದ ಸಹಕಾರಿ ಸಹಭಾಗಿತ್ವದ ಪರಿಕಲ್ಪನೆಗೆ Pakistan ದ ಬದ್ಧತೆಯನ್ನ ಪುನರುಚ್ಚರಿಸಿದ್ದಾರೆ. ಎರಡೂ ಕಡೆಯವರು ಪ್ರಾದೇಶಿಕ ಶಾಂತಿ ಮತ್ತು ಸ್ಥಿರತೆಯನ್ನ ಎತ್ತಿ ಹಿಡಿಯೋದಕ್ಕೆ, ಪರಸ್ಪರ ಗೌರವ ಮತ್ತು ತಿಳುವಳಿಕೆಯನ್ನು ಉತ್ತೇಜನ ಮಾಡುವುದಕ್ಕೆ, ಏಕಪಕ್ಷೀಯತೆ ಮತ್ತು ಆಧಿಪತ್ಯದ ನೀತಿಗಳನ್ನು ಜಂಟಿಯಾಗಿ ವಿರೋಧಿಸೋದಕ್ಕೆ ಎರಡೂ ಕಡೆಯವರು ತಮ್ಮ ದೃಢ ಸಂಕಲ್ಪವನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಭಾರತದ ಮೇಲೆ, ಅದರಲ್ಲೂ ಹಿಂದೂಗಳನ್ನ ಟಾರ್ಗೆಟ್ ಮಾಡಿಕೊಂಡು ಮಾಡಿರೋ ದಾಳಿಗೆ ಪ್ರತೀಕಾರ ಇಲ್ಲವೇ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಭಾರತೀಯರು ಆಗ್ರಹ ಮಾಡ್ತಿದ್ದಾರೆ. ಭಾರತದ ವಿರುದ್ಧ ದಾಳಿಗೆ Pakistan ಬೆಲೆ ತೆರಲೇಬೇಕು ಅಂತ ಹೇಳಲಾಗ್ತಾ ಇದೆ. ಎರಡೂ ರಾಷ್ಟ್ರಗಳ ನಡುವೆ ಪರಿಸ್ಥಿತಿ ಉದ್ವಿಗ್ನವಾಗ್ತಾ ಇರುವಾಗಲೇ Pakistan ಕ್ಕೆ ಬೆಂಬಲ ಇಲ್ಲಿ ಸಿಗ್ತಾ ಇದೆ ಬೇರೆ ಬೇರೆ ದೇಶಗಳಿಂದ. ಇದು ಒಂದ್ ರೀತಿ ಭಾರತದ ಟೆನ್ಷನ್ ಅನ್ನ ಜಾಸ್ತಿ ಮಾಡಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ Pakistan ಕ್ಕೆ ಮುಸ್ಲಿಂ ರಾಷ್ಟ್ರಗಳು ಬೆಂಬಲ ಕೊಡೋದಕ್ಕೆ ಶುರು ಮಾಡಿಬಿಟ್ಟಿವೆ. ಚೀನಾ ಬೆಂಬಲದ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಟರ್ಕಿ ದೇಶ Pakistan ಕ್ಕೆ ಬೆಂಬಲವನ್ನ ಕೊಡ್ತಾ ಇದೆ. ಇಸ್ಲಾಮಾಬಾದ್ಗೆ ಯುದ್ಧ ಉಪಕರಣಗಳನ್ನ ಸರಬರಾಜು ಮಾಡ್ತಾ ಇದೆ. ಇದೊಂದು ರೀತಿ ಭಾರತಕ್ಕೆ ನಿಜಕ್ಕೂ ಟೆನ್ಷನ್ ಅಂತಾನೆ ಹೇಳಬಹುದು. ಯುದ್ಧದ ಪರಿಸ್ಥಿತಿಯಲ್ಲಿ ಈಗ ಟರ್ಕಿ ಹಾಗೂ ಚೀನಾದ ಆಟ ಬಯಲಾಗ್ತಾ ಇದೆ. ಇನ್ ಕೇಸ್ ಯುದ್ಧ ಶುರುವಾದ್ರೆ ಭಾರತಕ್ಕೆ ಇದು ಸವಾಲಿನ ಪರಿಸ್ಥಿತಿ ಆಗಿರುತ್ತೆ ಅಂತಾನೆ ಹೇಳಬಹುದು.
ಪಾಕಿಸ್ತಾನಕ್ಕೆ ಮಿಲಿಟರಿ ಸಹಾಯ ಮಾಡ್ತಾ ಇರೋ ಟರ್ಕಿಯಿಂದ ಪಾಕಿಸ್ತಾನದ ಕರಾಚಿ ಹಾಗೂ ಇಸ್ಲಾಮಾಬಾದ್ನ ಮಿಲಿಟರಿ ನೆಲೆಗಳಿಗೆ ಯುದ್ಧ ವಿಮಾನಗಳು ಬಂದಿಳಿದಿವೆ. ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಬಿಗಡಾಯಿಸಿರುವಾಗಲೇ ಪಾಕ್ ಬೆಂಬಲಕ್ಕೆ ಟರ್ಕಿ ನಿಂತಿದೆ. ಟರ್ಕಿ ಹಾಗೂ ಪಾಕಿಸ್ತಾನದ ನಡುವೆ ಮಿಲಿಟರಿ ಸರಕು ವರ್ಗಾವಣೆ ವರದಿಯಾಗಿದೆ. ಪಾಕಿಸ್ತಾನಕ್ಕೆ ಟರ್ಕಿಯ ಮಿಲಿಟರಿ ನೆರವು ಕೊಡ್ತಾ ಇದ್ರೆ ಚೀನಾದಿಂದ ರಕ್ಷಣಾತ್ಮಕ ಸಾಮರ್ಥ್ಯಗಳನ್ನ ಜಾಸ್ತಿ ಮಾಡೋ ಡ್ರೋನ್ಗಳ ಪೂರೈಕೆ ಕೂಡ ನಡೆದಿದೆ ಅಂತ ಹೇಳಲಾಗ್ತಿದೆ. ಭಾರತ ಹಾಗೂ ಪಾಕಿಸ್ತಾನ ಎರಡೂ ರಾಷ್ಟ್ರಗಳು ಗಡಿ ಭಾಗದಲ್ಲಿ ಕಟ್ಟೆಚ್ಚರ ವಹಿಸಿವೆ. ಎರಡೂ ರಾಷ್ಟ್ರಗಳ ನಡುವೆ ಯುದ್ಧ ಎದುರಾಗಬಹುದು ಅನ್ನೋ ವಾತಾವರಣ ಕ್ರಿಯೇಟ್ ಆಗಿದೆ. ಭಾರತ ಅತ್ಯಂತ ಸೂಕ್ಷ್ಮವಾಗಿ ಈ ಪರಿಸ್ಥಿತಿಯನ್ನ ನಿಭಾಯಿಸಬೇಕಾಗಿದೆ. ಇಷ್ಟು ದಿನ ಈ ವಿಚಾರದಲ್ಲಿ ತಟಸ್ಥವಾಗಿದ್ದ ಅಮೆರಿಕ ಪರೋಕ್ಷವಾಗಿ ಭಾರತಕ್ಕೆ ಬೆಂಬಲವನ್ನ ಕೊಡೋದಾಗಿ ಹೇಳ್ಕೊಂಡಿದೆ. ಟರ್ಕಿ ಪಾಕಿಸ್ತಾನದ ಸಹಾಯಕ್ಕೆ ನಿಲ್ಲುತ್ತೆ ಅಂತಾನೆ ವರದಿಯಾಗಿತ್ತು. ಆದರೆ ಈಗ ಬದಲಾದ ವಿದ್ಯಮಾನದಲ್ಲಿ ಟರ್ಕಿ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳ ಸರಬರಾಜು ಮಾಡಿಲ್ಲ ಅನ್ನೋ ಹೇಳಿಕೆ ಕೊಟ್ಟಿದೆ. ಇದು ಪಾಕಿಸ್ತಾನಕ್ಕೆ ಬಹುದೊಡ್ಡ ಹಿನ್ನಡೆ ಅಂತಾನೆ ಹೇಳಬಹುದು. ಭಾರತದ ಜೊತೆಗಿನ ಯುದ್ಧದ ಭೀತಿ ನಡುವೆಯೇ ಟರ್ಕಿ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಕಳುಹಿಸಿದೆ ಅನ್ನೋ ವರದಿಯನ್ನ ಟರ್ಕಿ ತಳ್ಳಿಹಾಕಿದೆ. ಭಾರತ ಸಾಕಷ್ಟು ಸಹಾಯ ಮಾಡಿತ್ತು ಭೂಕಂಪ ಸಂಭವಿಸಿದ ಸಂದರ್ಭದಲ್ಲಿ ಟರ್ಕಿಗೆ. ಆದರೆ ಭಾರತದ ರಕ್ತ ಹರಿಸೋದಕ್ಕೆ ಟರ್ಕಿ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಕಳುಹಿಸಿದೆ ಅನ್ನೋ ವಿಚಾರ ಎಲ್ಲೆಡೆ ಹರಿದಾಡಿತ್ತು. ಆದರೆ ಟರ್ಕಿ ಇದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದು, ನಾವು ಯಾವುದೇ ಶಸ್ತ್ರಾಸ್ತ್ರಗಳನ್ನ ಕಳಿಸಿಲ್ಲ ಅಂತ ಹೇಳಿದೆ. ಯಾವುದೇ ಊಹಾಪೋಹಗಳಿಗೂ ಕಿವಿಗೊಡಬೇಡಿ ಅಂತಾನೂ ಹೇಳಿದೆ.
We discussed our multi-dimensional cooperation in our meetings.
Olmak üzere Pakistan'la çok boyutlu
We reiterated our strong support to the people of Pakistan.
Pakistan halkına olan güçlü desteğimizi tekrar
We always underline that we do not want any conflict in our region and beyond.
yeni çatışmalar
We wish for an immediate de-escalation of the tension between Pakistan and India
Pakistan'la Hindistan
before evolving into worse.
gerilimin daha vahim
Our foreign ministry and other units are monitoring the situation.